ದರ್ಶನ್ ಪರ ವಕೀಲ ರಂಗನಾಥ್ ರೆಡ್ಡಿ ಅವರು ಮಾತನಾಡಿದ್ದಾರೆ. ಇದರ ಬಗ್ಗೆ ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
6 ಮತ್ತು 7ನೇ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಈ ಹಲ್ಲೆ ನಡೆಸಿರೋದು ಅವರ ಮೇಲೆ ಯಾವುದೇ ರೀತಿ ಒಂದು ಆರೋಪ ಕಂಡು ಬರೋದಿಲ್ಲ. ಅದು ಪ್ರತ್ಯಕ್ಷ ಸಾಕ್ಷಿಗಳು ಏನು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಈ 6 ಮತ್ತು 7 ಆರೋಪಿಗಳು ಹಲ್ಲೆ ಮಾಡಿದ್ದಾರೆ ಅಂತ ಎಲ್ಲೂ ಕೂಡ ಇರೋದಿಲ್ಲ. ಟವರ್ ಲೊಕೇಶನ್ ಏನು ಅಭಿಯೋಜನೆ ಅವರು ಸಲ್ಲಿಸಿದ್ದಾರೆ ತನಿಖಾಧಿಕಾರಿಗಳು, ಆ ಟವರ್ ಲೊಕೇಶನ್ ಅಲ್ಲೂ ಕೂಡ ಘಟನೆ ನಡೆದಿದೆ, ಈ ಹಲ್ಲೆ ನಡೆದಿದೆ ಅನ್ನುವ ಸಮಯದಲ್ಲಿ ಯಾವುದೇ ರೀತಿ ಅವರ ಒಂದು ಇರುವಿಕೆ, ಪ್ರಮುಖವಾಗಿ ಈ ಅಂಶಗಳನ್ನ ಮುಂದಿಟ್ಟು ನಾವು ವಾದವನ್ನ ಮಂಡಿಸಿದ್ವಿ ಇವತ್ತು.
ಯಾರ್ಯಾರ ಪರ ಅಂದ್ರೆ ನೀವು ಇದು
ಆರೋಪಿ accused number 6 and 7 ಆರೋಪಿ ಅನುಕುಮಾರ್ ಮತ್ತು ಜಗದೀಶ್.
sir ಅಲ್ಲ, ಹೆಸರು ಹೇಳ್ಬೇಕು.
ನೋಡಿ, 6 ಮತ್ತು 7ನೇ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಈ ಹಲ್ಲೆ ನಡೆಸಿರೋದು ಅವರ ಮೇಲೆ ಯಾವುದೇ ರೀತಿ ಒಂದು ಆರೋಪ ಕಂಡು ಬರೋದಿಲ್ಲ. ಅದು ಪ್ರತ್ಯಕ್ಷ ಸಾಕ್ಷಿಗಳು ಏನು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಈ 6 ಮತ್ತು 7 ಆರೋಪಿಗಳು ಹಲ್ಲೆ ಮಾಡಿದ್ದಾರೆ ಅಂತ ಎಲ್ಲೂ ಕೂಡ ಇರೋದಿಲ್ಲ. ಟವರ್ ಲೊಕೇಶನ್ ಏನು ಅಭಿಯೋಜನೆ ಅವರು ಸಲ್ಲಿಸಿದ್ದಾರೆ ತನಿಖಾಧಿಕಾರಿಗಳು, ಆ ಟವರ್ ಲೊಕೇಶನ್ ಅಲ್ಲೂ ಕೂಡ ಘಟನೆ ನಡೆದಿದೆ, ಈ ಹಲ್ಲೆ ನಡೆದಿದೆ ಅನ್ನುವ ಸಮಯದಲ್ಲಿ ಯಾವುದೇ ರೀತಿ ಅವರ ಒಂದು ಇರುವಿಕೆ, ಪ್ರಮುಖವಾಗಿ ಈ ಅಂಶಗಳನ್ನ ಮುಂದಿಟ್ಟು ನಾವು ವಾದವನ್ನ ಮಂಡಿಸಿದ್ವಿ ಇವತ್ತು.
ಯಾರ್ಯಾರ ಪರ ಅಂದ್ರೆ ನೀವು ಇದು
ಆರೋಪಿ accused number 6 and 7 ಆರೋಪಿ ಅನುಕುಮಾರ್ ಮತ್ತು ಜಗದೀಶ್.
sir ಅಲ್ಲ, ಹೆಸರು ಹೇಳ್ಬೇಕು.
ನೋಡಿ, 6 ಮತ್ತು 7ನೇ ಆರೋಪಿಗಳಿಗೆ ಸಂಬಂಧಪಟ್ಟಂತೆ ಈ ಹಲ್ಲೆ ನಡೆಸಿರೋದು ಅವರ ಮೇಲೆ ಯಾವುದೇ ರೀತಿ ಒಂದು ಆರೋಪ ಕಂಡು ಬರೋದಿಲ್ಲ. ಅದು ಪ್ರತ್ಯಕ್ಷ ಸಾಕ್ಷಿಗಳು ಏನು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಈ 6 ಮತ್ತು 7 ಆರೋಪಿಗಳು ಹಲ್ಲೆ ಮಾಡಿದ್ದಾರೆ ಅಂತ ಎಲ್ಲೂ ಕೂಡ ಇರೋದಿಲ್ಲ. ಟವರ್ ಲೊಕೇಶನ್ ಏನು ಅಭಿಯೋಜನೆ ಅವರು ಸಲ್ಲಿಸಿದ್ದಾರೆ ತನಿಖಾಧಿಕಾರಿಗಳು, ಆ ಟವರ್ ಲೊಕೇಶನ್ ಅಲ್ಲೂ ಕೂಡ ಘಟನೆ ನಡೆದಿದೆ, ಈ ಹಲ್ಲೆ ನಡೆದಿದೆ ಅನ್ನುವ ಸಮಯದಲ್ಲಿ ಯಾವುದೇ ರೀತಿ ಅವರ ಒಂದು ಇರುವಿಕೆ, ಪ್ರಮುಖವಾಗಿ ಈ ಅಂಶಗಳನ್ನ ಮುಂದಿಟ್ಟು ನಾವು ವಾದವನ್ನ ಮಂಡಿಸಿದ್ವಿ ಇವತ್ತು.
ಯಾರ್ಯಾರ ಪರ ಅಂದ್ರೆ ನೀವು ಇದು
ಆರೋಪಿ accused number 6 and 7 ಆರೋಪಿ.
sir ಅಲ್ಲ, ಹೆಸರು ಹೇಳ್ಬೇಕು.
ಎಸ್, ಗಮನಿಸ್ತಾ ಇದ್ದೀವಿ, ಇದು ದರ್ಶನ್ ಪರ ವಕೀಲ ರಂಗನಾಥ್ ರೆಡ್ಡಿ ಅವರ ಮಾತು. ಅಂದರೆ ಅವರೇ ಹೊಡೆದಿದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಸಾಕ್ಷ್ಯಾಧಾರಗಳಿಲ್ಲ ಅನ್ನೋ ನಿಟ್ಟಿನಲ್ಲೇ ಈ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿರೋದು. ಸೊ ಒಂದು ಕಡೆ ಅವರು ಮಾತಾಡೇ ಮಾತಾಡ್ತಾರೆ, ಅಫ್ಕೋರ್ಸ್ ಏನೂ ಆಗಲ್ಲ, ದರ್ಶನ್ ಅವರು ಬೇಲ್ ಕ್ಯಾನ್ಸಲ್ ಆಗಲ್ಲ, ರದ್ದಾಗಲ್ಲ, ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟೇ ಕೊಡ್ತಾರೆ ಅಫ್ಕೋರ್ಸ್ ಅವರ ವಕೀಲರು. ಸೊ ಏನೇ ಇದ್ದರೂ ಕೂಡ ನ್ಯಾಯಮೂರ್ತಿಗಳು ತೀರ್ಮಾನವನ್ನು ಮಾಡ್ತಾರೆ. ಇನ್ನು 10 ದಿನಗಳಲ್ಲಿ ಒಂದು ಭವಿಷ್ಯ ಅಂತೂ ಹೊರಗಡೆ ಬರುತ್ತೆ, ಒಂದು ನಿರ್ಧಾರ ಅಂತೂ ಹೊರಗಡೆ ಬರುತ್ತೆ. ಏಕೆ ಅಂತ ಅಂದರೆ ಬ್ರೂಟಲ್ ಮರ್ಡರ್, ಒಂದು ಗ್ಯಾಂಗ್ ಸೇರಿ ಒಬ್ಬ ವ್ಯಕ್ತಿಯನ್ನು ಕರೆಸ್ಕೊಂಡು ಒಂದು ಜಾಗದಲ್ಲಿ ಬೇರೆ ಬೇರೆ ವಸ್ತುಗಳನ್ನು ಬಳಸಿ ಆತನನ್ನು ಹಲ್ಲೆ ಮಾಡಿ ಭಾಳ ಕೆಟ್ಟದಾಗಿ ಹೊಡೆದಾಕಿದ್ದಾರೆ, ಮರ್ಡರ್ ಮಾಡಿದ್ದಾರೆ.
ಸೊ ಅದರಿಂದ ಒಂದು ಕುಟುಂಬಕ್ಕೆ ಎಷ್ಟು ಪೆಟ್ಟು ಬಿದ್ದಿದೆ. ಜೊತೆಗೆ ಈ ಒಂದು ಪ್ರಕರಣವನ್ನು ಬೇರೆ ರೀತಿಯಲ್ಲೂ ಕೂಡ ಯೋಚನೆ ಮಾಡ್ತಾರೆ. ಯಾಕೆಂತಂದರೆ ಇದು ದೊಡ್ಡ ಪ್ರಕರಣ ಆಗಿರೋದ್ರಿಂದ ಏನಾದರೂ ತಪ್ಪಾಗಿಬಿಟ್ರೆ ನ್ಯಾಯಾಂಗದ ಮೇಲೆ ಜನ ನಂಬಿಕೆ ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿನೇ ಭಾಳ ಯೋಚನೆ ಮಾಡ್ತಾರೆ, ವಾದ ಪ್ರತಿವಾದ ಭಾಳಷ್ಟು ಅಚ್ಚುಕಟ್ಟಾಗಿ ಪರಿಶೀಲನೆ ಮಾಡ್ತಾರೆ, ವಿಚಾರಣೆಯನ್ನು ಮಾಡ್ತಾರೆ ನ್ಯಾಯಮೂರ್ತಿಗಳು. ಹಾಗಾಗಿ ನೋಡಿದ್ರಲ್ಲ ಈಗ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಎಷ್ಟು ಅದ್ಭುತವಾಗಿ ಮತ್ತು ಅಚ್ಚುಕಟ್ಟಾಗಿ ವಿಚಾರಣೆಯನ್ನು ಮಾಡ್ತಾ ಇದ್ರು ಅಂತ ಹೇಳಿ.